ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 12 ಕನ್ನಡ ಪ್ರಶ್ನೋತ್ತರಗಳು, ಕನ್ನಡ ಸಾಹಿತ್ಯ ಸಂಪದ ಪದ್ಯಭಾಗ 6, ಸೆಕೆಂಡ್ PUC Kannada, ಹಬ್ಬಲಿ ಅವರ ರಸಬಳ್ಳಿ ಈ ಪದ್ಯಭಾಗದ ಕ್ವಶನ್ ಆನ್ಸರ್. ಈ ಥರ ಪ್ರಶ್ನೋತ್ತರಗಳಿಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ಪಾಠದ ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. Class 12 ಹಬ್ಬಲಿ ಅವರ ರಸಬಳ್ಳಿ ಈ ಪಾಠದ ಪ್ರಶ್ನೋತ್ತರಗಳು. ಅಭ್ಯಾಸ. ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು ಸಂದರ್ಭ ಸಹಿತ ವಿವರಣೆ ಕೊಡಿ. ಸಂದರ್ಭ 1, ಬಂಗಾರ ನಿನಗೆ ಸ್ಥಿರವಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಬದುಕಿನಲ್ಲಿ ಬಾಂಧವ್ಯ, ಪ್ರೀತಿ, ಸಂಬಂಧ ಮುಖ್ಯವೇ ಹೊರತು ವಸ್ತು ಒಡವೆ ಮುಖ್ಯವಲ್ಲವೆಂದು ವಿವರಿಸುವ ಸಂದರ್ಭದಲ್ಲಿ ತಾಯಿ ಮಗಳಿಗೆ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಶ್ರೀಮಂತಿಕೆ, ಒಣ ಆಡಂಬರ, ಜಂಬ ದರ್ಪಗಳು ತರವಲ್ಲವೆನ್ನುವುದು ಜನಪದ ಗರ್ತಿಯ ಜೀವನ ಧೋರಣೆ. ಬಂಗಾರದ ಬಳೆ ಇಟ್ಟು ಮಾತ್ರಕ್ಕೆ ಮನುಷ್ಯ ದೊಡ್ಡವನೇನಾಗುವುದಿಲ್ಲ, ಉಳಿಯುವುದೆಲ್ಲಕ್ಕಿಂತ ಮಿಗಿಲೇನಾಗುವುದಿಲ್ಲ. ಏಕೆಂದರೆ ಬಂಗಾರ ಸ್ಥಿರವಾದದ್ದಲ್ಲ, ತಿಪ್ಪೆ ಹೋಗಿ ಉಪ್ಪೇರಿಯಾಗುವುದು, ಉಪ್ಪೇರಿಯಾಗಿ ತಿಪ್ಪೆಯಾಗುವುದು ಬದುಕಿನ ಮೂಲ ಸೂತ್ರ. ಇಂದಿದ್ದದ್ದು ಇನ್ನೊಂದು ಗಳಿಗೆ ಇಲ್ಲವಾಗುವುದು ಕಾಲದ ಕೈಯಲ್ಲಿ ದೊಡ್ಡ ಸಂಗತಿ ಏನಲ್ಲ. ಆದ್ದರಿಂದ ಇಲ್ಲಿ ತಾಯಿ ತನ್ನ ಮಗಳಿಗೆ ಗಂಡನ ಮನೆಯಲ್ಲಿ ಶ್ರೀಮಂತಿಕೆಯ ಹಮ್ಮಿನಿಂದ ಮೆರೆಯುವುದು ತರವಲ್ಲವೆಂದು ಬುದ್ಧಿ ಹೇಳುತ್ತಾಳೆ. ಬದುಕಿನ ಪಾಠವನ್ನು ಕಲಿಸಿಕೊಡುತ್ತಾಳೆ. ಬಂಗಾರದ ಬಳೆಯಿಟ್ಟು ಬಡವರನ್ನು ಬೈಯುವುದು ಬೇಡ, ಬೈಯುವುದು ಬೇಡ. ಸ್ಥಿರವಲ್ಲದ ಆಭರಣಕ್ಕೆ ಮಾನವೀಯ ಸಂಬಂಧ ಕಳೆದುಕೊಳ್ಳುವುದು ಮುಖ್ಯವಲ್ಲ. ಬದುಕಿನಲ್ಲಿ ಪ್ರೀತಿ ಬಾಂಧವ್ಯಗಳೇ ನಿಜವಾದ ಬಂಗಾರ. ಇದನ್ನು ತಾಯಿ ಮಗಳಿಗೆ ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 2, ಹಿತ್ತಾಳೆಗಿಂತ ಬಲುಹೀನ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಉತ್ತಮ ಅಧರ್ಮರ ಗೆಳೆತನದ ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಗರತಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಮನುಷ್ಯ ಬದುಕಿನಲ್ಲಿ ಗೆಳೆತನಕ್ಕೂ ಒಂದು ಮಹತ್ವದ್ದು ಸ್ಥಾನವಿದೆ. ನಾವು ಮಾಡುವ ಗೆಳೆತನದ ಮೇಲೆ ನಮ್ಮ ಬದುಕಿನ ದಾರಿ ತೆರೆದುಕೊಳ್ಳುತ್ತಿರುತ್ತದೆ. ಒಳ್ಳೆಯವರ ಗೆಳೆತನ ಮಾಡಿದರೆ ಬದುಕು ಸುಖಮಯವಾಗುತ್ತದೆ. ಅದೇ ಅಧರ್ಮರ ಗೆಳೆತನ ಮಾಡಿದರೆ ಬದುಕು ಇನ್ನಿಲ್ಲದ ಕಷ್ಟ ಪರಂಪರೆಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಅಂತೆ ನಮ್ಮ ಜನಪದ ಗರತಿ ಉತ್ತಮರ ಗೆಳೆತನ ಪುತ್ಥಳಿ ಬಂಗಾರ ಮತ್ತು ಹೀನರ ಗೆಳೆತನ ಹಿತ್ತಾಳೆಗಿಂತ ಬಲು ಹೀನ ಎಂದು ಅರ್ಥಗರ್ಭಿತವಾಗಿ ಹೇಳುತ್ತಾಳೆ. ಇದನ್ನು ವಿವರಿಸುತ್ತಾ ಆಕೆ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 3, ನೀ ತಂಪ ನನ್ನ ತವರಿಗೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹೆಣ್ಣಿನ ತವರು ಮನೆ ಪ್ರೀತಿ ಹಾಗೂ ತಾಯ್ತನದ ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಗರತಿಯ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಹೆಣ್ಣಿನ ತವರ ಪ್ರೀತಿ ಅನನ್ಯವಾದದ್ದು, ತಾಯ್ತನ ತುಂಬ ಹಿರಿಯದಾದದ್ದು. ತನ್ನ ತವರಿಗೆ ತನ್ನ ಮಗಳನ್ನು ಕೊಟ್ಟ ಗರತಿ ತನ್ನನ್ನು ತವರು ತನ್ನ ಮಗಳಿಂದ ಬೆಳಗಬೇಕೆಂದು ಹಾರೈಸುವುದು ಅವಳ ತವರ ಪ್ರೀತಿಯನ್ನು ಹಾಗೂ ಮಗಳ ಮೇಲಿನ ತಾಯ್ತನದ ಹಂಬಲವನ್ನು ಸ್ಪಷ್ಟಪಡಿಸುತ್ತದೆ. ತನ್ನ ಮಗಳು ತನ್ನ ತವರಿಗೆ ತಂಪಾಗಬೇಕು ಎಂಬ ಭಾವ, ಹೆಣ್ಣಿನ ತವರು ಹುಲಸಾಗಿ ಬೆಳೆಯಬೇಕು, ಸದಾ ಶಾಂತಿ ಸಮಾಧಾನ ತುಂಬಿರಬೇಕು ಎಂಬುದು ಒತ್ತಿ ಹೇಳುತ್ತದೆ. ಸಂದರ್ಭದ ವಿವರಣೆ: ಹೆಣ್ಣಿನ ತವರ ಪ್ರೀತಿ ಅನನ್ಯವಾದದ್ದು, ತಾಯ್ತನ ತುಂಬಾ ಹಿರಿಯವಾದದ್ದು. ತನ್ನ ತವರಿಗೆ ತನ್ನ ಮಗಳನ್ನು ಕೊಟ್ಟ ಗರತಿ ತನ್ನನ್ನು ತವರು ತನ್ನ ಮಗಳಿಂದ ಬೆಳಗಬೇಕೆಂದು ಹಾರೈಸುವುದು ಅವರ ಪ್ರೀತಿಯನ್ನು ಹಾಗೂ ಮಗಳ ಮೇಲಿನ ತಾಯ್ತನದ ಹಂಬಲವನ್ನು ಸ್ಪಷ್ಟಪಡಿಸುತ್ತದೆ. ತನ್ನ ಮಗಳು ತನ್ನ ತವರಿಗೆ ತಂಪಾಗಬೇಕು ಎಂಬ ಭಾವ, ಹೆಣ್ಣಿನ ತವರು ಹುಲಸಾಗಿ ಬೆಳೆಯಬೇಕು, ಸದಾ ಶಾಂತಿ ಸಮಾಧಾನ ತುಂಬಿರಬೇಕು ಎಂಬುದನ್ನು ಒತ್ತಿ ಹೇಳುತ್ತದೆ. ಗರತಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 4, ಜ್ಯೋತಿ ನಿನ್ನಾರ ಹೋಲರ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತಾಯಿಯ ಮಹತ್ವವನ್ನು ವಿವರಿಸುವ ಸಂದರ್ಭದಲ್ಲಿ ಅಕ್ಕ ತಮ್ಮನಿಗೆ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ: ಜನಪದದಲ್ಲಿ ತಾಯಿಗೆ ವಿಶೇಷ ಗೌರವ ಸ್ಥಾನವಿದೆ. ತಾಯಿಯ 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲುಹಿದ ಹಿರಿಯ ಜೀವ, ಇಂಥ ಜೀವಕ್ಕೆ ನೋವುಂಟು ಮಾಡುವುದು ಮಾನವತೆಯಲ್ಲ. ಹೆತ್ತವನನ್ನು ಗೌರವಿಸುವುದೇ ಜೀವನ ಸಾರ್ಥಕ್ಯ. ಜೀವನ ಪ್ರೀತಿ ಎಂದು ಭಾವಿಸಿ ನಡೆದವಳು ನಮ್ಮ ಜನಪದ ಗರತಿ. ಈ ಗರತಿ ತನ್ನ ತಮ್ಮನಿಗೆ ತಾಯಿಯನ್ನು ಗೌರವಿಸುವ ಬಗೆಗೆ ಇಲ್ಲಿ ತಿಳಿ ಹೇಳುತ್ತಾಳೆ. ಯಾರು ಇದ್ದರೂ ತಾಯಿಯವ್ವನನ್ನು ಹೋಲಲಾರರು. ಸಾವಿರ ಕೊಳ್ಳಿ ಸಹಿತ ಈ ತಾಯಿಯ ಜ್ಯೋತಿಯ ಮುಂದೆ ಮಂಕು ಮಂಕು. ಆದ್ದರಿಂದ ಹಿರಿಯ ಜೀವವಾದ ತಾಯಿ ಬೈಯಬಾರದು ಎಂದು ಅಕ್ಕ ತಮ್ಮನಿಗೆ ಬುದ್ಧಿ ನೀಡುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 5, ಬಾಳ ಮರಗ್ಯಾಳ ಮನದಾಗ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತಾಯಿ ಜೀವವನ್ನು ಗೌರವದಿಂದ ಕಾಣಬೇಕೆಂದು ವಿವರಿಸುವ ಸಂದರ್ಭದಲ್ಲಿ ಅಕ್ಕ ತನ್ನ ತಮ್ಮನಿಗೆ ಈ ಮಾತನ್ನು ಹೇಳುತ್ತಾಳೆ.
ಸಂದರ್ಭದ ವಿವರಣೆ. ಜನಪದ ಗರತಿ ತವರು ಮತ್ತು ತಾಯಿಯ ಎಂದರೆ ಎಲ್ಲಿಲ್ಲದ ಪ್ರೀತಿ, ಮಮತೆ, ಕಕ್ಕುಲತೆ, ಗೌರವ. ತಾಯಿಯ ಜೀವ ನೊಂದರೆ ಒಳ್ಳೆಯದಾಗುವುದಿಲ್ಲ ಎಂಬುದು ಅವಳ ಬಲವಾದ ನಂಬಿಕೆ. ಅಂತೆ ಆಕೆ ತನ್ನ ತಾಯಿಯನ್ನು ಬೈಯುವ ತಮ್ಮನಿಗೆ ಬುದ್ಧಿ ಹೇಳುತ್ತಾಳೆ. ತಾಯಿ ಅವನೆಂದರೆ ಬೆಳ್ಳಿ ಚುಕ್ಕೆ ಮೂಡುವ ಸಮಯದಲ್ಲಿ ಸ್ಮರಿಸಬೇಕಾದ ಹಿರಿಯ ಜೀವ, ಪೂಜ್ಯ ಜೀವ. ಅಂತಹ ತಾಯಿಯವನನ್ನು ಬೈಯುವುದು ತಿಳಿಗೇಡಿತನ. ಆ ಹಿರಿಯ ಜೀವವನ್ನು ಬೈದರೆ ಮನದಲ್ಲಿ ಮರುಗುತ್ತಾಳೆ. ಆದ್ದರಿಂದ ಬೈಯಬಾರದೆಂದು ಅಕ್ಕ ತಮ್ಮನಿಗೆ ತಿಳಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 6. ತಾಯಿ ಇಲ್ಲದ ತವರಿಗೆ ಹೋಗದಿರು ನನ್ನ ಮನವೇ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತಾಯಿ ಇಲ್ಲದ ತವರಲ್ಲಿ ಹೆಣ್ಣು ಜನ್ಮಕ್ಕೆ ಯಾವ ಗೌರವವಿಲ್ಲವೆಂದು ವಿವರಿಸುವ ಸಂದರ್ಭದಲ್ಲಿ ಜನಪದ ಗರತಿ ಈ ಮಾತನ್ನು ಹೇಳುತ್ತಾಳೆ. ಸಂದರ್ಭದ ವಿವರಣೆ. ತಾಯಿ ಇಲ್ಲದ ಮನೆಗೆ ಹೋದರೆ ಹೆಣ್ಣಿಗೆ ಯಾವ ಬೆಲೆಯೂ ಇಲ್ಲ. ತಾಯಿ ಬದುಕಿರುವವರೆಗೆ ಮಾತ್ರ ಹೆಣ್ಣಿಗೆ ಪ್ರೀತಿ ಗೌರವಗಳು ಸಿಕ್ಕುತ್ತದೆ. ಅದೇ ತಾಯಿ ಸತ್ತ ಮರುಕ್ಷಣದಲ್ಲಿ ಈ ಪ್ರೀತಿ ಗೌರವಗಳು ಸಿಕ್ಕುವುದಿಲ್ಲ. ಏಕೆಂದರೆ ಅಣ್ಣ ತಮ್ಮಂದಿರು ತನ್ನವರಾದರೂ ಅತ್ತಿಗೆಯಂದಿರು ಮಾತ್ರ ಇನ್ನಾರು ಆಗಿ ಬಿಡುತ್ತಾರೆ. ಮುಂದೆ ಅವರ ಮಕ್ಕಳೆಂತೋ ಮೊಮ್ಮಕ್ಕಳೆಂತೋ ಬಲ್ಲವರಾರು. ತಾಯಿ ಇಲ್ಲದ ತವರಿಗೆ ಹೋದರೆ ನೀರಿಲ್ಲದ ಕೆರೆಗೆ ಹೋಗಿ ನೀರು ಕಾಣದೆ ಕಷ್ಟಪಡುವ ಕರುವಿನಂತೆ ಇದನ್ನು ಜನಪದ ಗರತಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾಳೆ. ಸಂದರ್ಭ 7. ಹಬ್ಬಲಿ ಅವರ ರಸಬಳ್ಳಿ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ ಹಬ್ಬಲಿ ಅವರ ರಸಬಳ್ಳಿ ಜನಪದ ತ್ರಿಪದಿ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ತವರ ಮೇಲಿನ ಹೆಣ್ಣಿನ ಅನನ್ಯ ಪ್ರೀತಿ ಗೌರವ ಭಾವವನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಗರತಿ ಈ ಮಾತನ್ನು ಹೇಳುತ್ತಾಳೆ.
ಸಂದರ್ಭದ ವಿವರಣೆ: ಹೆಣ್ಣಿಗೆ ತನ್ನ ತವರು ಮನೆಯ ಮೇಲೆ ಎಲ್ಲಿಲ್ಲದ ಮಮತೆ, ಪ್ರೀತಿ, ವಾತ್ಸಲ್ಯ, ಗೌರವ. ತಂದೆ ತಾಯಿ ಅವಳ ಪಾಲಿಗೆ ದೇವರ ಸ್ವರೂಪ. ಅವರ ಮನೆ ದೇಗುಲದ ಸ್ವರೂಪ. ಹೆಜ್ಜೆ ಹೆಜ್ಜೆಗೂ ತಂದೆ ತಾಯಿಯನ್ನು ನೆನೆಯದಿದ್ದರೆ ಹೆಣ್ಣಿನ ಜೀವಕ್ಕೆ ಸಮಾಧಾನವಿಲ್ಲ. ಅವರ ಈ ತುಂಬು ಪ್ರೀತಿ ಅಭಿಮಾನಗಳೇ ತವರನ್ನು ಕಾಯುತ್ತವೆ. ತನ್ನ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ನೆಗೆಣಿ ನಾದಿನಿ ಹೀಗೆ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಸುಖದಿಂದ ಬಾಳಲೆಂದು ಹರಸುತ್ತಾ ತನ್ನ ತವರ ರಸಬಳ್ಳಿ ಹೊಳೆ ದಂಡೆಯ ಕರಕಿಯಂತೆ ಹಬ್ಬಲೆಂದು ಬೇಡಿಕೊಳ್ಳುತ್ತಾಳೆ. ಆಗವಳು ಈ ಮೇಲಿನಂತೆ ಹೇಳುತ್ತಾಳೆ. ಒಂದು ಅಂಕದ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಉತ್ತಮರ ಗೆಳೆತನ ಹೇಗೆ ಇರಬೇಕು? ಉತ್ತರ, ಉತ್ತಮರ ಗೆಳೆತನ ಪುತ್ತಳಿ ಬಂಗಾರದಂತಿರಬೇಕು. ಪ್ರಶ್ನೆ 2, ಮಂದಿ ಮಕ್ಕಳೊಂದಿಗೆ ಹೇಗಿರಬೇಕು? ಉತ್ತರ, ಮಂದಿ ಮಕ್ಕಳೊಂದಿಗೆ ಚೆಂದಾಗಿ ಒಂದಾಗಿರಬೇಕು. ಪ್ರಶ್ನೆ 3, ಎಂಥ ನೆರೆಯವರ ಇರಬೇಕು? ಉತ್ತರ, ಬುದ್ಧಿವಂತರ ನೆರೆ ಇರಬೇಕು. ಪ್ರಶ್ನೆ 4, ಸುಟ್ಟ ಸುಣ್ಣವಾದದ್ದು ಯಾವುದು? ಉತ್ತರ, ಸುಟ್ಟ ಸುಣ್ಣವಾದದ್ದು ದೇಹ. ಪ್ರಶ್ನೆ 5, ಬ್ಯಾಸಗಿಯ ದಿವಸಕ್ಕೆ ಯಾವ ಮರ ತಂಪು? ಉತ್ತರ, ಬ್ಯಾಸಗಿಯ ದಿವಸಕ್ಕೆ ಬೇವಿನ ಮರ ತಂಪು. ಪ್ರಶ್ನೆ 6, ತಾಯಿಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ತಾಯಿಯನ್ನು ಜ್ಯೋತಿಗೆ ಹೋಲಿಸಲಾಗಿದೆ. ಪ್ರಶ್ನೆ 7, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು? ಉತ್ತರ, ಹೆಣ್ಣು ಮಕ್ಕಳ ದುಃಖವನ್ನು ಹೆತ್ತವಳು ಬಲ್ಲಳು. ಪ್ರಶ್ನೆ 8, ತಾಯಿಯನ್ನು ಯಾವಾಗ ನೆನೆಯಬೇಕು? ಉತ್ತರ, ತಾಯಿಯನ್ನು ಬೆಳ್ಳಿ ಚುಕ್ಕೆ ಹೊರಡುವಾಗ ನೆನೆಯಬೇಕು. ಪ್ರಶ್ನೆ 9, ಗರ್ತಿಯು ಹಾಲುಂಡ ತವರಿಗೆ ಏನೆಂದು ಹರಸುತ್ತಾಳೆ? ಉತ್ತರ, ತವರ ರಸಬಳ್ಳಿ ಕಳಬಳ್ಳಿ ಅಥವಾ ಕರುಳ ಸಂಬಂಧ ಹೊಳೆದಂಡೆಯ ಮೇಲಿರುವ ಕರಿಕಿಯ ಕುಡಿಯಂತೆ ಹಬ್ಬಲಿ ಎಂದು ಗರತಿ ಹಾಲುಂಡು ತವರಿಗೆ ಹರಸುತ್ತಾಳೆ. 2 ಅಂಕಗಳ ಪ್ರಶ್ನೆಗಳು 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಬಡತನ ಹೇಗೆ ಬಯಲಾಯಿತು? ಉತ್ತರ, ಮಕ್ಕಳ ಆಡ್ಯಾಡಿ ಬಂದು ತೊಡೆಯ ಮೇಲೆ ಆಡಲು ಬಡತನ ಬಯಲಾಯಿತು. ಪ್ರಶ್ನೆ 2, ಇದ್ದಷ್ಟು ಬುದ್ಧಿಯನ್ನು ಹೇಗೆ ಕಳೆದುಕೊಳ್ಳುತ್ತಾರೆ? ಉತ್ತರ, ಬುದ್ಧರಗೇಡಿ ಕುಲಗೇಡಿ ಜನ ನೆರೆಯಲಿದ್ದರೆ ಇದ್ದಷ್ಟು ಬುದ್ಧಿಯನ್ನು ಕಳೆದುಕೊಳ್ಳುತ್ತಾರೆ. ಪ್ರಶ್ನೆ 3, ಹಿತ್ತಾಳೆಗಿಂತ ಬಲುಹೀನ ಯಾವುದು? ಉತ್ತರ, ಮತಿಹೀನರ ಗೆಳೆತನ ಹಿತ್ತಾಳೆಗಿಂತ ಬಲುಹೀನ. ಪ್ರಶ್ನೆ 4, ಹೆಡ್ದವನನ್ನು ಯಾವಾಗ ನೆನೆಯಬೇಕು? ಉತ್ತರ, ಊರೆಲ್ಲ ಉಂಡು ಮಲಗಿ ಬೆಳ್ಳಿ ಚುಕ್ಕೆ ಹೊರಡುವಾಗ ಹೆಡ್ದವನನ್ನು ನೆನೆಯಬೇಕು. ಹೆಡ್ದವನನ್ನು ನೆನೆಯಬೇಕು. ಪ್ರಶ್ನೆ 5, ಹೆಡ್ದವ್ವ ತಂದೆ ತಾಯಿಯರ ಮಹತ್ವ ತಿಳಿಸಿ. ಉತ್ತರ, ಹೆಡೆದ ತಂದೆ ತಾಯಿಯರ ಮಹತ್ವವನ್ನು ಪ್ರಸ್ತುತ ತ್ರಿಪದದಲ್ಲಿ ಸ್ವಾರಸ್ಯಪೂರ್ಣವಾಗಿ ತಿಳಿಸಲಾಗಿದೆ. ಜನಪದರಿಗೆ ತಂದೆ ತಾಯಿ ಎಂದರೆ ದೇವರ ಸ್ವರೂಪ. ಹೆಣ್ಣಿಗೆ ತವರು ಮನೆಯ ಸುಖ, ಸಂತಸ, ಗೌರವ ಸಿಕ್ಕುವುದೇ ತಂದೆ ತಾಯಿಗಳಿಂದ. ಅವು ಹೆಣ್ಣು ಮಕ್ಕಳನ್ನು ಪ್ರೀತಿಯಿಂದ ಕಾಣುವ ಎರಡು ಕಳ್ಳಬಳ್ಳಿಯ ಅನನ್ಯ ಸಂಬಂಧಗಳು. ಅಂತೆಯೇ ಇಂತಹ ತಂದೆ ತಾಯಿಗಳಿಗೆ ಗೌರವ ಸಲ್ಲಿಸಬೇಕು ಹೊರತು ಮನಸ್ಸು ನೋಯಿಸಬಾರದು. ಮನಸ್ಸು ನೋಯಿಸಿದರೆ ಈ ಜೀವ ಒಳಗೊಳಗೆ ಮರುಗುತ್ತದೆ, ಅದು ಒಳ್ಳೆಯದಲ್ಲ ಎಂದು ಮುಂತಾಗಿ ತಂದೆ ತಾಯಿಯರ ಮಹತ್ವವನ್ನು ಇಲ್ಲಿ ತಿಳಿಸಲಾಗಿದೆ. 4 ಅಂಕಗಳ ಪ್ರಶ್ನೆಗಳು 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಬಂಗಾರ ನಿನಗ ಸ್ಥಿರವಲ್ಲ ಎಂಬ ಮಾತಿನ ಸ್ವಾರಸ್ಯವನ್ನು ವಿವರಿಸಿ. ಉತ್ತರ, ಬಂಗಾರ ನಿನಗೆ ಸ್ಥಿರವಲ್ಲ ಎಂಬುದು ಮಾತಿನ ಸ್ವಾರಸ್ಯ ತುಂಬಾ ವಿಶಿಷ್ಟವಾದದ್ದು. ಬದುಕಿನಲ್ಲಿ ಬೆಳ್ಳಿ ಬಂಗಾರ ಸುಖವಲ್ಲ, ಪ್ರೀತಿ, ಪ್ರೇಮ, ವಿಶ್ವಾಸ, ಗೌರವಾದಿಗಳು ಬಹುಮುಖ್ಯ. ಈ ಗುಣಗಳಿಲ್ಲದೆ ಎಷ್ಟು ಬೆಳ್ಳಿ ಬಂಗಾರವಿದ್ದರೂ ಯಾವ ಪ್ರಯೋಜನವಿಲ್ಲ. ಸತ್ತಾಗ ನಮ್ಮನ್ನು ಹೊತ್ತೊಯ್ಯುವುದು ನಾವು ಗಳಿಸಿದ ಹಣವಲ್ಲ, ಬೆಳ್ಳಿ ಬಂಗಾರವಲ್ಲ. ನಮ್ಮ ಗುಣ ನಾಲ್ಕು ಜನಕ್ಕೆ ಬೇಕಾಗಿ ನಡೆಯುವುದೇ ನಿಜವಾದ ಶ್ರೀಮಂತಿಕೆ. ಬೆಳ್ಳಿ ಬಂಗಾರ ಏನೆಲ್ಲ ಹೃದಯ ಶ್ರೀಮಂತಿಕೆ, ಮಾನವತೆ, ಸಹಜೀವನ, ಸಹಬಾಳ್ವೆಗಳಿಗಿಂತ ಮಿಗಿಲಾದ ಬಂಗಾರ ಇನ್ನೊಂದಿಲ್ಲ. ಇಂದು ಬಂದು ನಾಳೆ ಕಳೆದು ಹೋಗುವ ಅಸ್ಥಿರ ಬಂಗಾರಕ್ಕಿಂತ ಮಾನವತೆ ಬಹುಮುಖ್ಯ ಎನ್ನುವುದು ಈ ಮಾತಿನ ಸ್ವಾರಸ್ಯ.
ಪ್ರಶ್ನೆ 2, ಜನಪದರು ಹೇಳುವಂತೆ ನಮ್ಮ ನೆರೆಹೊರೆ ಹೇಗಿರಬೇಕು ವಿವರಿಸಿ. ಉತ್ತರ, ಜನಪದರು ಹೇಳುವಂತೆ ನಮ್ಮ ನೆರೆಹೊರೆ ಬುದ್ಧಿವಂತಿಕೆಯಿಂದ ಕೂಡಿದ್ದುದಾಗಿರಬೇಕು. ಎಂದರೆ ನಾವು ಬುದ್ಧಿವಂತರಾಗುತ್ತೇವೆ. ನಮ್ಮ ನೆರೆಹೊರೆ ಯಾವ ಗುಣದಿಂದ ಕೂಡಿರುತ್ತದೆಯೋ ಆ ಗುಣಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ಒಂದು ವೇಳೆ ನಮ್ಮ ನೆರೆಹೊರೆ ಬುದ್ಧರಗೇಡಿ ಕುಲಗೇಡಿಗಳಿಂದ ಕೂಡಿದ್ದರೆ ನಮ್ಮಲ್ಲಿ ಇದ್ದಷ್ಟು ಬುದ್ಧಿಯೂ ಕಳೆದು ಹೋಗುತ್ತದೆ. ಆದ್ದರಿಂದ ನಮ್ಮ ನೆರೆಹೊರೆ ಉತ್ತಮರಿಂದ ಕೂಡಿರುವುದಾಗಿರಬೇಕು. ಏಕೆಂದರೆ ಉತ್ತಮರ ಸಂಪರ್ಕ ಪುತ್ಥಳಿಯ ಬಂಗಾರವಾದರೆ ಕುದ್ದರ್ಗೇಡಿಯ ಕುಲಗೇಡಿಗಳ ಸಂಪರ್ಕ ಹಿತ್ತಾಳೆಗಿಂತ ಬಲಹೀನವಾದದ್ದು. ಅಂತೆ ನಮ್ಮ ಜನಪದರು ಒಳ್ಳೆಯ ಜನರ ನೆರೆಹೊರೆ ಇರಬೇಕೆನ್ನುತ್ತಾರೆ. ಪ್ರಶ್ನೆ 3, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು, ಹೇಗೆ? ಉತ್ತರ, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಹೆತ್ತವ. ಅದು ಹೇಗೆಂದರೆ, ಹುತ್ತದೊಳಗಿರುವ ಸರ್ಪದ ಬೇಗೆಯನ್ನು ಆ ಹುತ್ತದ ತಲೆಯ ಮೇಲಿರುವ ಶಿವ ಬಲ್ಲಂತೆ ಹೆತ್ತ ತಾಯಿ ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲಳು. ಸರ್ಪವನ್ನು ಸೃಷ್ಟಿಸಿದ ಶಿವನಿಗೆ ಅದರ ಬೇಗುದಿ ಏನೆಂಬುದು ಸಹಜವಾಗಿಯೇ ಅರ್ಥವಾಗುತ್ತದೆ. ಹಾಗೆ ಹೆತ್ತ ತಾಯಿ ಜೀವಕ್ಕೆ ತನ್ನ ಮಕ್ಕಳ ದುಃಖವೇನೆಂಬುದು ಅಷ್ಟೇ ಸಹಜವಾಗಿ ತಿಳಿಯುತ್ತದೆ. ಹೆತ್ತ ತಾಯಿ ಮತ್ತು ಹೆಣ್ಣು ಮಕ್ಕಳ ಸಂಬಂಧ ಕೇವಲ ರಕ್ತ ಸಂಬಂಧದ್ದು ಅಥವಾ ದೈಹಿಕ ಸಂಬಂಧದ್ದು ಮಾತ್ರವಲ್ಲ. ಅದಕ್ಕಿಂತ ಬಹು ಮುಖ್ಯವಾಗಿ ಕರುಳು ಬಳ್ಳಿಯ ಸಂಬಂಧ, ಹೃದಯ ಸಂಬಂಧ. ಅಂತೆಯೇ ಹೆತ್ತ ಜೀವ ಹೆತ್ತ ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲಳು. ಪ್ರಶ್ನೆ 4, ಗರತಿ ತವರಿಗೆ ಏನೆಂದು ಹರಸುತ್ತಾಳೆ? ಉತ್ತರ, ಗರತಿ ತವರಿಗೆ ತುಂಬ ಹೃದಯ ಸ್ಪರ್ಶಿಯಾಗಿ ಹರಸುತ್ತಾಳೆ. ತನ್ನ ತವರ ವಂಶ ಬೆಳೆಯಬೇಕೆ, ತನ್ನ ತವರವರೆಲ್ಲ ಸುಖ ನೆಮ್ಮದಿ ಸಮೃದ್ಧಿಯಿಂದ ಬಾಳಿ ಬದುಕೋಬೇಕು. ತವರ ರಸಬಳ್ಳಿ ಕರುಳ ಬಳ್ಳಿ ಹೊಳೆದಂಡೆಯ ಕರಿಕೆಯ ಕುಡಿಯಂತೆ ಹಬ್ಬಲಿ ಎಂದು ಗರತಿ ಹಾಲುಂಡು ತವರಿಗೆ ಹರಸುತ್ತಾಳೆ. ಹಾಲುಂಡು ತವರಿಗೆ ಅಥವಾ ಹಾಲು ಉಣಿಸಿದ ತವರಿಗೆ ಎಂತಹ ಹರಕೆಯನ್ನು ಹರಸಬೇಕು ಅಂತಹ ಹರಕೆಯನ್ನು ಗರತಿ ಹರಸುವುದು ತುಂಬ ಅರ್ಥವಾಗಿದೆ.
ಆಕೆಯ ಮಾನವತೆಯ ಪ್ರತೀಕವಾಗಿದೆ. ಭಾಷಾ ಅಭ್ಯಾಸ ನಾನಾರ್ಥ. ನೆರೆ, ಚೆನ್ನಾಗಿ, ಸೇರು, ಹೊಳೆ, ನದಿ, ನೆನೆ, ಸ್ಮರಿಸು, ತೊಯ್ಯು ಮುಂತಾದ ಪದಗಳನ್ನು ಗಮನಿಸಿ. ಇವೆಲ್ಲ ನಾನಾರ್ಥ ಪದಗಳು ಎಂದರೆ ಒಂದು ಪದಕ್ಕೆ ವಿವಿಧ ಅರ್ಥವನ್ನು ಕೊಡುವ ಪರ್ಯಾಯ ಪದಗಳೆಲ್ಲ. ಇವೆಲ್ಲ ಪದಗಳ ಅರ್ಥ ಒಂದೇ. ಸಮಾನಾರ್ಥಕ ಪದಗಳು ದೇಹ, ಶರೀರ, ಕಾರ್ಯ, ಹಾವು, ಸರ್ಪ, ಹಾವು, ಉರಗ ಇವುಗಳಂತೆ ಪಠ್ಯವನ್ನಾಧರಿಸಿ 5 ಪದಗಳಿಗೆ ಸಮಾನಾರ್ಥಕಗಳನ್ನು. ಸ್ಥಿರವಲ್ಲ, ಶಾಶ್ವತವಲ್ಲ, ಅಶಾಶ್ವತ, ಕ್ಷಣಿಕ, ಪುತ್ಥಳಿ, ಪ್ರತಿಮೆ, ಗೊಂಬೆ, ಪ್ರತೀಕ, ಮತಹೀನ, ನೀಚ, ದುಷ್ಟ, ಸೊಂಕಿನಿಂದ ಹೀನವಾದದ್ದು, ಹೊಂಡ, ಮಡ್ಡು, ಕೋಳ, ಪುಷ್ಪ, ಹೊತ್ತು, ಹಾವಿನ ಹೊರು, ಇರುವೆ ಗೂಡು. ಪದ್ಯಭಾಗ 6 ಹಬ್ಬಲಿ ಅವರ ರಸಬಳ್ಳಿ ಜನಪದ ಕೃತಿ ಪರಿಚಯ. ಹಬ್ಬಲಿ ಅವರ ರಸಬಳ್ಳಿ ಇದೊಂದು ಜನಪದ ತ್ರಿಪದಿ ಪದ್ಯಭಾಗ. ಜಾನಪದ ಸಾಹಿತ್ಯದ 3 ಪಟ್ಟು ತ್ರಿಪದಿಯಲ್ಲೇ ರಚಿತವಾಗಿದೆ. ಜನಪದ ಸಾಹಿತ್ಯದ ಕೃತ್ಯ ಯಾರೆಂಬ ಬಗ್ಗೆ ಖಚಿತವಾಗಿ ಹೇಳಲಾಗದು, ಏಕೆಂದರೆ ಅದು ಜನರ ಬಾಯಿಂದ ಬಾಯಿಗೆ ಹರಿದು ಬಂದ ಒಂದು ಅಜ್ಞಾತ ಪರಂಪರೆಯ ಸಾಹಿತ್ಯ ಅಂತೆ ಜನಪದರು ಇದರ ಕರ್ತೃ ಎನ್ನಬೇಕಷ್ಟೆ. ಈ ಥರ ಪ್ರಶ್ನೆ ಉತ್ತರಗಳಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ. ನಿಮಗೆ ಬೇಕಾದ ಪಾಠದ ಪ್ರಶ್ನೆ ಉತ್ತರಗಳನ್ನು ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. Expert Career Academy Vijayapura. Thank you for watching and subscribe, share ಮಾಡಿ, ಲೈಕ್ ಮಾಡಿ. CBC, NCERT and state as per new syllabus. Expert Career Academy Vijayapura, opposite Sainik School, first gate, Habib Nagar, Shastrinagar, Tarod, Vijayapura. Summer vacation classes admission ಪ್ರಾರಂಭವಾಗಿ regular in every year classes. Class 10th Kannada medium and English medium, class 9th, class 8th, class 7th, class 6th, 5th, 4th and Navodaya Sainik Kittur coaching available in Kannada medium and English medium. Spoken English class, PUC first second arts coaching available, PUC first second commerce accountancy, PUC first second science, physics, chemistry, biology, maths coaching available. So address opposite Sainik School, Habib Nagar, Shastrinagar, Taravi Road, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.